ನಮ್ಮ ಕಲಾ ತಂಡದ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ತಿಳಿಸ್ತಾ ಆ, ಒಬ್ಬ ಒಂದೇ ಒಂದು ಡೈಲಾಗ್ ಡೆಲಿವರಿ, ಇವರು ವಿಲನ್ ಒಂದು ಡೈಲಾಗ್ ಹೇಳ್ತಾರೆ, ಯಾವುದಾದ್ರೂ ಒಂದು ದಯವಿಟ್ಟು ಕೇಳಿ.
ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಝರಿ ವನ ಸಿರಿ ಮೃಗ ಖಗ ನರ್ತಿತ ಸಹಸ್ರಗಾವತ ವಿಸ್ತೀರ್ಣವಾದ ಸಪ್ತ ಸಮುದ್ರಗಳಿಗೆ ಚಕ್ರವರ್ತಿಯಾಗಿ ಮೆರೆಯುತ್ತಿರುವ ಈ ಚತುರ್ಮುಖ ಬ್ರಹ್ಮನಾಮಾಂಕಿತನಾದ ನಾನು ಈ ಕ್ಷಣದಿಂದಲೇ ಈ ಕ್ಷಣದಿಂದಲೇ ಕುಟಿಲ ಕುತ್ಸಿತ ಕುಬುದ್ಧಿಯಿಂದ ಆ ನವೀನನ ಸಂಹಾರದ ಕ್ರೌರ್ಯ ಕಾರ್ಯ ಕಾರಣಕ್ಕಾಗಿ ಅವನು ಕಟ್ಟಿಕೊಂಡಿರುವ ಪ್ರೇಮದ ಭದ್ರಕೋಟೆಯನ್ನು ಭೇದಿಸಿ ಅಖಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಆ ಸಮುದ್ರನ ಸಕ್ಕಡಗಿಸುವುದು ಸತ್ಯ ಸತ್ಯವೆಂದು ಪ್ರಮಾಣಿಸುತ್ತೇನೆ. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚಂಡಾಡಬಲ್ಲ, ದಂಡು ದಾಳಿಗಳಿಗೆ ಮೊಂಡನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ಧನ್ಯವಾದಗಳು.
ಖಂಡಿತವಾಗ್ಲೂ.